ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಬೆಂಗಳೂರು ಟ್ರಸ್ಟ್ ವತಿಯಿಂದ ಆರನೇ ವರ್ಷದ ಆಷಾಢದ ಮೂರನೇ ಶುಕ್ರವಾರದ ಪ್ರಯುಕ್ತ ಸಾವಿರಾರು ಲಾಡುಗಳನ್ನು ಭಕ್ತಾದಿಗಳಿಗೆ ಚಾಮುಂಡಿ ಬೆಟ್ಟದಲ್ಲಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಉಮೇಶ್ ಎಂ, ಅಧ್ಯಕ್ಷರಾದ ಎನ್ ಮಹೇಶ್, ಉಪಾಧ್ಯಕ್ಷರಾದ ಶಿವಣ್ಣ ಡಿವಿ, ಪ್ರಧಾನ ಕಾರ್ಯದರ್ಶಿ ಶಿವಮಂಚೇಗೌಡ ಬಿಕೆ, ಜಂಟಿ ಕಾರ್ಯದರ್ಶಿ ಮಹೇಶ್ ಕುಮಾರ್ ಎನ್, ಖಜಾಂಚಿ ಹರೀಶ್ ಗೌಡ ಕೆಜಿ, ಟ್ರಸ್ಟಿಗಳಾದ Somanna M, Chetan K, Devaraj BK, G Santosh, Krishnamurthy, Arun Kumar A, Chaluvaraj K N, N Santosh Kumar, Muniraj, Kuvuru Subhash ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಸರ್, ಇದು ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಬೆಂಗಳೂರು ಟ್ರಸ್ಟ್ ಇಂದ ಬಂದಿದ್ದೀವಿ ನಾವು. ಪ್ರತಿ ವರ್ಷದಿಂದ ಬಂದು ಈ ವರ್ಷ ಮೂರನೇ ಆಷಾಢ ಶುಕ್ರವಾರಕ್ಕೆ ನಲವತ್ತು ಸಾವಿರ ಲಾಡು ಮಾಡಿಸ್ಕೊಂಬಂದು ಇಲ್ಲಿ ಬರೋ ಭಕ್ತಾದಿಗಳಿಗೆ ಹಂಚ್ತಾ ಇದ್ದೀವಿ. ಪ್ರತಿ ವರ್ಷದಂಗೆ ಎಲ್ಲರೂ ಜನ ಬರ್ತಾ ಇದ್ದಾರೆ, ಸಾಲ ಸರ್ತಿ ಸಾಲ ತಗೊಂಡು ಹೋಗ್ತಾ ಇದ್ದಾರೆ. ಸರ್, ನಾವು ಬೆಳಗ್ಗೆ ಇಲ್ಲಿ ಏಳು ಗಂಟೆಗೆ ಬಂದ್ವಿ ಸರ್. ನಿನ್ನೆ ಬಂದು ಇಲ್ಲಿ ವ್ಯವಸ್ಥೆ ಮಾಡಿ ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್. ಇಲ್ಲ, ಪ್ರತಿ ವರ್ಷ ಮೂರನೇ ಆಷಾಢ ಶುಕ್ರವಾರ ಬಂದು ನಾವಿಲ್ಲಿ ವ್ಯವಸ್ಥೆ ಮಾಡಿಕೊಂಡು ಮಾಡ್ತಾ ಇದೀವಿ ಸರ್. ನಾವು ನಮ್ಮ ಸ್ನೇಹಿತರೆಲ್ಲ ಒಂದು ಟ್ರಸ್ಟ್ ಮಾಡಿಕೊಂಡು ಬೆಂಗಳೂರಿಂದನೇ ಬಂದು ಅಲ್ಲೇ ಬೆಂಗಳೂರಲ್ಲೇ ಮಾಡಿಸಿ ಇಲ್ಲಿ ತಗೊಂಬಂದು ಹಂಚ್ತಾ ಇದೀವಿ ಸರ್. ಸರ್, ಏನು ತೊಂದರೆ ಇಲ್ಲ ಸರ್, ಏನು ತೊಂದರೆ ಇಲ್ಲ ಸರ್.
ಏನಿಲ್ಲ, ಈ ಸಲ ಆರಾಮಾಗಿ ಕೊಟ್ಟವ್ರೆ. ಇನ್ನು ಹೋದ್ ಸಲ ತೊಂದರೆ ಆಗ್ಬಿಡ್ತು ನಮ್ಗೆ.
ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, ತುಂಬಾ ಜನ ಅನುಕೂಲ.
ಹೋದ್ ಸಲ ತೊಂದರೆ ಆಯ್ತು, ಈ ಸಲ ಆರಾಮಾಗಿ ಕೊಟ್ಟವ್ರೆ ಸರ್. ಈ ಸಲ ಖುಷಿ ಅನ್ನಿಸ್ತೈತಿ ಎಲ್ಲಾ ಜನಕ್ಕೆ, ಎಲ್ಲಾ ಜನಕ್ಕೂ ಸಿಗುತ್ತೆ ಪ್ರಸಾದ ಹಂಚೋದಕ್ಕೆ.
ಸರ್, ನನ್ನ ಹೆಸರು ಮಹೇಶ್ ಅಂದ್ಬಿಟ್ಟು, ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಅಧ್ಯಕ್ಷ ನಾನು, ಮಹೇಶ್ ಅಂದ್ಬಿಟ್ಟು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.